ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಮೀನಾ ಬಹಳಷ್ಟು ಬೇಜಾರದಿಂದ ಬರ್ತಾಳೆ. ಬೇಜಾರಿಂದ ಬರ್ತಿದ್ದಾಗೇನೆ ಸೂರ್ಯನು ಕೂಡ ಅಲ್ಲಿಂದನೇ ಬಹಳಷ್ಟು ಕೊತ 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 ಕುತ್ಕೊಂಡು ಕೋಪ ಮಾಡ್ಕೊಂಡು ಬರ್ತಾನೆ. ಬಂದವನೇ ಕರೀಲಿ ಸೊಂಪಪುಡಿನ, ಲೇ ರವಿ ಕರಿಯ ಸೊಪ್ಪಪುಡಿನ, ಯಾಕೋ ಏನಾಯ್ತೋ ಏನಾಯ್ತಾ ಈಗ ಹೇಳ್ತೀನಿ ನೋಡು. ಅಷ್ಟ್ರಲ್ಲಿ ಮೀನು ಹೋಗ್ಬಿಟ್ಟು, ಏನ್ರಿ ಶ್ರುತಿಯವರೇ ನಿಮ್ಮಮ್ಮ ಬಾಯಿಗೆ ಬಂದಂಗೆ ಬೀದಿನಲ್ಲಿ ನನ್ನನ್ನು ಮಾತಾಡ್ತಾರಲ್ಲ ಅಂತ ಹೇಳಿ ನಿಂತಿರ್ತಾಳೆ ಅವಳು ಸುಮ್ನೆ. ಅಷ್ಟರಲ್ಲಿ ಸೂರ್ಯ ಬಂದು ಅವನು ಕೂಡ, ಏನ್ ಸೊಂಪಪ್ಪಡಿ ಹೆಂಗಿದೆ ಗ್ರಾಚಾರ ನಿಮ್ಮಮ್ಮನಿಗೆ, ಏನ್ ನಮ್ ಬಗ್ಗೆ ಮಾತಾಡೋದು, ನಾವೇನಾದ್ರೂ ನಿಮ್ ಸುದ್ದಿಗೆ ಬಂದಿದೀವ? ನಿಮ್ ಶ್ರೀಮಂತಿಗೆ ಇದ್ರೆ ನಿಮ್ಮ ಹತ್ರ ಇರ್ಬೇಕು, ನಮ್ಮ ಹತ್ರ ಏನ್ ತೋರ್ಸೋದು? ಶ್ರುತಿ ಹೇಳ್ತಾಳೆ, ನಾನೇನ್ ಮಾಡಿದೀನಿ, ಏನ್ ಮಾತಾಡಿದ್ರು ಯಾರ್ ಮಾತಾಡಿದ್ರು ಅವ್ರ ಹತ್ರ ಹೋಗಿ ಮಾತಾಡಿ, ಏನ್ ಬಂದ್ ನನ್ ಮೇಲೆ ಗಲಾಟೆ ಮಾಡ್ತೀರಲ್ಲ, ನನ್ ಮೇಲೆ ಏನ್ ಗಲಾಟೆ ಮಾಡ್ಬೇಡಿ, ನಾನೇನು ಮಾಡಿಲ್ಲ. ಹಾಗಾಗ್ತಿದ್ದಾಗನೇ ಸೂರ್ಯ ಮುಗ್ದೋಯ್ತು ಇನ್ಮೇಲೆ ಸಂಬಂಧ, ಇನ್ಯಾರ ಜೊತೆನೂ ಕೂಡ ನಮ್ಮ ನಿಮ್ಮ ಸಂಬಂಧ ಇಲ್ಲಿಗೆ ಮುಗೀತು, ಇನ್ಯಾರ ಜೊತೆನೂ ನಾನು ಸಂಬಂಧ ಇಟ್ಕೊಳ್ಳೋದಿಲ್ಲ ಅಂತ ಹೇಳಿ ಆಚೆ ಬರ್ತಾನೆ. ಬರ್ತಿದ್ದಾಗೇನೆ ರಂಗನಾಥ್ ಅವ್ರಿಗೆ ಪಾಪ ಗೊತ್ತಿರೋದಿಲ್ಲ. ಅವರು ಯಾಕ್ರೋ ಹಿಂಗ್ ಕೂಗಾಡ್ತೀರ, ಏನಾಗಿದೆ ನಿಮ್ಗೆ ಅಂತ ಹೇಳಿದಾಗ ಹಿಂದೆ ನಡೆದಿರೋ ಘಟನೆ ಎಲ್ಲ ಹೇಳ್ತಾನೆ, ಮನೆಯಲ್ಲಿ ಏನೇನ್ ನಡೀತು ಅಂತ ಹೇಳಿ. ಇವಳು ಎಣ್ಣೆ ಚೆಲ್ಬಿಟ್ಟಿರ್ತಾಳೆ ಶ್ರುತಿ, ಅದನ್ನ ಒರ್ಸೋ ಅಷ್ಟರಲ್ಲಿ ಬಂದು ಬಿದ್ದು ಸೊಂಟಕ್ ನೋವು ಮಾಡ್ಕೊಳ್ತಾಳೆ ಶಾಂತಿ. ಅದನ್ನ ನೋಡಿ ರೋಹಿಣಿ ಉರಿಯೋ ಬೆಂಕಿಗೆ ತುಪ್ಪ ಸುರಿದಾಗೆ ಸುರಿದು ಅವಳಿಗೆ ಕೋಪ ಹತ್ತಿಸ್ತಾಳೆ. ಅದೇ ಇಲ್ಲಿ ಶ್ರುತಿದೆಲ್ಲ ತಪ್ಪು, ಮೀನಾದೆ ಅವಳು ಒರ್ಸ್ಬೇಕು ತಾನೆ ಅಂತ ಹೇಳಿ. ಆಗ್ಲೂ ಕೂಡ ಸೂರ್ಯ ಸುಮ್ಮನಾಗ್ತಾನೆ, ಎಲ್ಲಾದ್ರೂ ಹೋಗ್ಲಿ ಅಂತ ಹೇಳಿ. ಪಾಪ ಇವಳು ಅವಳಿಗೆ ಶಾಖ ಕೊಡೋಕೆ ಅಂತ ಹೇಳಿ ಡಬ್ಬದಲ್ಲಿ ಉಪ್ಪು ಹುಡುಕ್ತಾ ಇರ್ತಾಳೆ. ಉಪ್ಪು ತೆಗಿತಾ ಇದ್ರೆ ಅಷ್ಟರಲ್ಲಿ ಶಾಂತಿ, ಅಯ್ಯೋ ಇದು ಬಿಸಿ ಇಲ್ವಲ್ಲ, ಈ ಮೀನ ಕೇಳಿದ್ರೆ ಇನ್ನು ಅಷ್ಟೇ ಅಂತ ಹೇಳಿ ಮತ್ತೆ ಹುಡ್ಕೊಂಡ್ ಬರ್ತಾಳೆ. ಹುಡ್ಕೊಂಡ್ ಬಂದವಳು ಪಾಪ ಚೇರ್ ಹಾಕೊಂಡಿದ್ರೆ ಆ ಚೇರ್ನ ಈ ಕಡೆಗೆ ಎಳ್ಕೊಳ್ತಾಳೆ. ಎಳ್ಕೊಬಿಡ್ತಾಳೆ. ಮೀನ ಅತ್ತೆ ಉಪ್ಪು ಹುಡುಕ್ತಾ ಇದೆ ತಡೀರಿ, ಓ ಉಪ್ಪು ಹುಡುಕ್ತಾ ಇದೀನಿ, ಇನ್ನೇನೇನ್ ಮಾಡ್ತೀಯೋ ನನಗೆ ಅಂತ ಹೇಳಿ ಕೂತ್ಕೊಳ್ತಾಳೆ. ಅಷ್ಟೇ ಸೂರ್ಯ ಇನ್ನೇನ್ ಬಿದೋಗ್ತಾ ಇರ್ತಾಳೆ ಮೇಲೆ ಬಂದಿದ್ದು ಸೂರ್ಯ ಹಾಗೇನೆ ಹಾತ್ ಇಟ್ಕೊಳ್ತಾನೆ ಅವನು ಅವಳನ್ನ. ಹಾತ್ ಇಟ್ಕೊಂಡಾಗ ಇವಳ ಮೇಲೆ ಎಲ್ಲ ಹಿಟ್ಟು, ಅಕ್ಕಿ ಹಿಟ್ಟು, ಖಾರದ ಪುಡಿ ಎಲ್ಲ ಸುರ್ಕತ್ತದೆ ಶಾಂತಿ ಮೇಲೆ. ಶಾಂತಿ ಮೇಲೆ ಸುರ್ಕೊಳ್ತಿದ್ದಂಗೆ ನಗು ಬಂದ್ಬಿಡ್ತದೆ ಸೂರ್ಯನಿಗೆ. ಅಯ್ಯೋ ನೋಡೇ ಕಾಳಿಕಾದೇವಿ ಅಂತ ಹೇಳಂತಾನೆ. ಸುಮ್ಮನಿರ್ರಿ ನೀವು, ಇಲ್ಲಿ ನಾನು ಉಪ್ಪು ಹುಡ್ಕೋಕ್ ಬಂದ್ರೆ ನೀವ್ ಏನೇನೋ ಮಾತಾಡ್ತಿಲ್ಲ. ಹೌದು ಕಣೆ, ನೀನ್ ಏನ್ ಬೇಕು ಅದೆಲ್ಲ ಮಾಡ್ತೀಯಾ, ನನ್ನ ಮುಗ್ಸಕ್ಕೆ ಪ್ಲಾನ್ ಮಾಡಿದಿ ಕಣೆ, ನನ್ನ ಅವಮಾನ ಮಾಡ್ತಿದೀಯೇನೆ, ಇದೇ ಕಡೆ ನಿನಗೆ ಗ್ರಾಚಾರ ಅಂತ ಹೇಳಿ ಅನ್ಕೊಂಡು ಆಚೆ ಬರ್ತಾಳೆ. ಬರ್ತಿದ್ದಾಗೇನೆ ಮನೋಜ ನೋಡು ದೇವ ದೇವ ಅಂತಾನೆ, ರೋಹಿಣಿನೂ ದೇವ ದೇವ ಅಂತಾನೆ, ಶ್ರುತಿನೂ ಹಾಗೆ ದೇವ ದೇವ ಅಂತಾರೆ. ಸೂರ್ಯ ಮೀನ ಹಿಂದೆ ನಿಂತಿರ್ತಾರೆ. ಆಗ ಶಾಂತಿ ಇದ್ದವಳು ನಾನ್ ದೇವ್ ತರ ಕಾಣ್ತೀನ ಅಂತೇಳಿ ಹಾಗೆ ನಿಂತಿರ್ತಾಳೆ. ನಿಂತಿರೋಳು ನೋಡ್ಬಿಟ್ಟು ಶ್ರುತಿ ಅತೆ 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 ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಂತ ಹೇಳಿ ಸೆಲ್ಫಿ ತೆಗಿತಾಳೆ, ಫೋಟೋ ತೆಗೆದ್ಬಿಡ್ತಾಳೆ. ಆ ಫೋಟೋ ತೆಗೆದು ಸ್ಟೇಟಸ್ ಹಾಕಿರ್ತಾಳೆ.
ಅದನ್ನ ನೋಡ್ದಂತ ರೋಹಿಣಿ ಹೋಗ್ಬಿಟ್ಟು ಅವಳಿಗೆ ಚೆನ್ನಾಗಿ ಹತ್ತಿಕ್ ಕೊಡ್ತಾಳೆ ಶಾಂತಿಗೆ. ನೋಡ್ದ ಅತ್ತೆ, ಎಂತ ಕೆಲಸ ಮಾಡಿದಾಳೆ, ಸ್ಟೇಟಸ್ ಹಾಕಿದಾಳೆ, ಇದಕ್ಕೆಲ್ಲ ಕಾರಣ ಮೀನಾ ಅತ್ತೆ, ನೋಡು ಮಾಡ್ತೀನಿ, ಏನ್ ಮಾಡ್ತೀರತ್ತೆ ನೋಡು ಮಾಡ್ತೀನಿ ಅಂತ ಹೇಳಿ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬಿಟ್ಟು ಅಲ್ಲಿ ಶ್ರುತಿಯರ ಅಮ್ಮನ್ ಕಳ್ಸ್ಬಿಟ್ಟು, ನಿಮ್ ಮಗಳಿಗೆ ಸರಿಯಾಗಿ ಬುದ್ಧಿ ಕಲ್ಸಿಲ್ಲ, ಈಗೆಲ್ಲ ಅವಳು ಇದ್ದಾಳ ಹೂ ಕೊಟ್ಟಳ, ಥರ್ಡ್ ಕ್ಲಾಸ್ ಅವಳ ಜೊತೆ ಸೇರ್ಕೊಂಡು ಇವಳು ಹಾಳಾಯ್ತಾ ಇದ್ದಾಳೆ ಅಂತ ಇವ್ರು ಹಚ್ಕೋಬಿಡ್ತಾರೆ. ಮೀನ ಪಾಪ ಆಚೆ ಹೂ ಮಾರ್ತಾ ಇರ್ತಾಳೆ. ಬಂದೋಳೆ ಶ್ರುತಿಯರಮ್ಮ, ಏನೇ ನಿನಗ್ ದುಡ್ಡು ಎಷ್ಟ್ ಬೇಕಿದ್ರು ಕೇಳೆ, ನನ್ ಮಗಳನ್ನ ನೀನ್ ಬುಟ್ಟಿಗೆ ಹಾಕೊಂಡು ಹೀಗೆ ನನ್ ಮಗಳನ್ನೆಲ್ಲ ಹೀಗೆಲ್ಲ ಅವಮಾನ ಮಾಡಿಸ್ತಿದೀಯೇನೆ, ಆ ನಿನ್ ಗಂಡ ಪಿಯೋಟ್ ಕಣೆ, ಅವನ್ಗೆ ಕುಡಿಯೋಕ್ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಒಡವೆ ಕದ್ದವ್ರು ನೀವು, ಗೊತ್ತಿಲ್ವೇನೆ ನಿಮ್ ಮನೆತನ ಅಂತೇಳಿ ಹಾಗೆ ಹೀಗೆ ಅಂತ ಹೇಳ್ಬಿಡ್ತಾರೆ. ಆಂಟಿ ನನ್ ಬಗ್ಗೆ ಏನಾದ್ರೂ ಮಾತಾಡಿ, ನನ್ ಗಂಡನ್ ಬಗ್ಗೆ, ಇನ್ನೇನೆ ನಿಮ್ ಮನೆತನನು ಥರ್ಡ್ ಕ್ಲಾಸು, ಆ ರೋಹಿಣಿ ಹಾಗೆ ಬರ್ತಾಳೆ, ಅವಳು ದೊಡ್ಡ ಮನೆಯಿಂದ ಬಂದಿರೋಳು. ಆಂಟಿ ನಮ್ಮ ಮನೆಯ ಬಗ್ಗೆ ಆಗ್ಲಿ, ಹಾಗೆ ನನ್ನ ಗಂಡನ ಬಗ್ಗೆನೇ ಮಾತಾಡಿದ್ರೆ ಆಗ್ಲಿ, ನಾನು ಸುಮ್ಮನೆ ಇರೋದಿಲ್ಲ ನೋಡಿ, ಗ್ರಾಚಾರ ಗಮ್ಮನ್ಸ್ಬಿಡು, ಏನು ಮಾಡ್ತೀಯಾ ನೀನ್, ನಾಳೆಯಿಂದ ರೋಸ್ ಪೌಡರ್ ಹಾಕೊಳಂಗಿಲ್ಲ, ಹಂಗ್ ಕೆಂಪುಗೆ ಕೆನ್ನೆಗ್ ಬಾರ್ಸ್ ಕಳಿಸ್ತೀನಿ, ಏನೇ ನನಗೆ ಹೊಡಿತೇನೆ, ಹೊಡಿಯೋದಲ್ಲ, ನಮ್ ಮನೆ ವಿಚಾರ ನನ್ ಗಂಡನ ವಿಚಾರ ಮಾತಾಡಿದ್ರೆ ಚಪ್ಪಲಿ ತಗೊಂಡು ಅತ್ತ ಇತ್ತ ಓಡಾಡ್ಸ್ಕೊಂಡು ಹೊಡೆದ್ಬಿಡ್ತೀನಿ, ಏನೇಂತ್ರಲ್ಲಿ ಹೊಡಿತೀನೋ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗಂತಿದ್ದಾಗೇನೆ ಇವಳು ಹೊರಟ್ಬಿಡ್ತಾಳೆ. ಸೂರ್ಯ ಬರ್ತಾನೆ. ಸೂರ್ಯ ಬಂದವನೇ ಅವನು ಏನಮ್ಮ ಅಂದಾಗ, ಈ ಶ್ರುತಿಯರ ಅಮ್ಮ ಕಣ್ರಿ ಮಾತಾ, ಅವಳು ನಿನಗ್ ಮಾತಾಡ್ಸಕ್ ಬರ್ತಾಳ, ಹೋಗಿ ಹೋಗಿ ಸುಳ್ಳು ಹೇಳ್ತೀಯ ಸೂರ್ಯನ್ ಜೊತೆ. ನನ್ ಜೊತೆನಲ್ಲಿ ಇದ್ದವ್ರು ಇಲ್ಲ ಸೂರ್ಯ ಹಿಂಗೆಲ್ಲ ಬೈದ್ ಬಿಟ್ಲು ಅಂತ ಹೇಳಿ ಎಲ್ಲ ವಿಚಾರನು ಹೇಳ್ಬಿಡ್ತಾರೆ. ಅದಕ್ ಸಿಟ್ಟತ್ತಿ ಅವನು ಇಲ್ಲಿ ವಿಚಾರ್ಸಕ್ಕೆ ಅಂತ ಬಂದಿರ್ತಾನೆ. ಅದಕ್ಕೆ ಬೇಜಾರಾಗಿ ಇವರಿಬ್ರು ಕೂಡ ಮಾತಾಡ್ತಾರೆ. ಅದನ್ನ ಕೇಳಿಸ್ಕೊಂಡಂತ ರಂಗನಾಥ್ ತಪ್ಪರ್ಥ ತಿಳ್ಕೊಳ್ತಾರೆ. ಆಗ ಎಲ್ಲ ವಿಚಾರನೂ ಕೂಡ ವಿವರಿಸಿ ಹೇಳ್ತಾನೆ ಸೂರ್ಯ ನಡೆದಿರೋ ಘಟನೆ ಎಲ್ಲ. ಅಷ್ಟರಲ್ಲಿ ಶಾಂತಿ ಇದ್ದವಳು ಇವಳೇ ಉರಿಯೋ ಬೆಂಕಿ ತುಪ್ಪ ಸುರಿದು ಮನೆ ಹಾಳು ಮಾಡ್ತಾ ಇರೋಳು ಶಾಂತಿ. ಹೇಗಾದ್ರೂ ಮಾಡಿ ಮೀನನ್ ಮನೆಯಿಂದ ಆಚೆಗೆ ಹಾಕ್ಬೇಕು ಅಂತ ಪ್ಲಾನ್ ಮಾಡಿರೋಳು. ಅಂತ ಖತರ್ನಾಕ್ ಕುತಂತ್ರ ಮಾಡ್ತಿರೋ ಈ ಶಾಂತಿ ಆ ಮೀನು ನೋಡ್ಬಿಟ್ಟು ಅಂತೂ ಮನೆ ಮುರ್ದೇನೆ ಅಂತಿದ್ದಾಗ ಮೀನ್ ಏನು ಮಾತಾಡಲ್ಲ, ಸುಮ್ಮನೆ ಹೊರ್ಟೋಯ್ತಾಳೆ. ಹೋಗಿರೋದ್ ನೋಡಿ ರಂಗನಾಥ್ ಅವ್ರಿಗೆ ಅನುಮಾನ ಬಂದ್ಬಿಡ್ತದೆ, ಆ ಹುಡುಗಿ ಅಂತವಳಲ್ಲ ಅಂತ ಹೇಳಿ. ಏನೇ ಎಲ್ಲದನ್ನು ಕುತಂತ್ರ ಮಾಡ್ಬಿಟ್ಟು ಆ ಹುಡುಗಿ ಮೇಲೆ ಹೊರಿಸ್ತೀಯ, ಏನಾಗಿದೀಯ ನಿನಗೆ, ಒಂದು ಹೆಣ್ಣು ಅನ್ನೋದಕ್ಕೆ ಕೂಡ ನಾಲಾಯಕ್ ನೀನು, ಅವಮಾನ ನೀನು ಹೆಣ್ಣಿನ ಜಾತಿಗೆ ಅಂತ ಹೇಳಿ ಹೆಂಡತಿನ ಬೈಯೋಕ್ ಶುರು ಮಾಡ್ತಾರೆ. ಅವಳಿಗೆ ಎಷ್ಟಂದ್ರೂ ಕೂಡ ಮುಖಕ್ಕೆ ಒರ್ಸ್ಕೊಂಡು ಸುಮ್ಮನೆ ಆಗ್ತಾಳೆ. ಇಲ್ಲಿ ಹೇಗಾದ್ರೂ ಮಾಡಿ ಮೀನನ್ನ ಮನೆಯಿಂದ ಆಚೆ ಕಳಿಸ್ಬೇಕು ಅನ್ನೋ ಕುತಂತ್ರ ಬಿಟ್ರೆ ಶಾಂತಿದಿನ್ನೇನೂ ಇಲ್ಲ, ಅದೇ ಕುತಂತ್ರ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅನಂತ ಅನಂತ ಧನ್ಯವಾದಗಳು.